ಇವತ್ತಿನ ದಿನ ನಮ್ಮ ಬೈರಕೂರು ಗ್ರಾಮ ಪಂಚಾಯಿತಿ ಚೀಕೂರು ರಸ್ತೆಯಲ್ಲಿರುವ ಬಾಯಿಕೊಂಡ ಗಂಗಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನಮ್ಮ ಬೈರಕೂರು ಗ್ರಾಮಸ್ಥರು ಮತ್ತು ಈರಪ್ಪನವರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಬಹಳ ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ತಾಯಿ ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ವಿದ್ಯೆ, ಬುದ್ಧಿ ಮಕ್ಕಳಿಗೆಲ್ಲ ಕೊಟ್ಟು ಕಾಪಾಡಿಕೊಂಡು ಬರಲಿ ಅಂತ ಭಾವಿಸ್ತಾ, ಅದೇ ರೀತಿಯಾಗಿ ನಮ್ಮ ರೈತಾಪಿ ವರ್ಗಕ್ಕೆ ಮಳೆ ಬೆಳೆ ಆಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಸಮ್ಮುಖದಲ್ಲಿ ಭಾವಿಸ್ತಾ ಇದ್ದೀನಿ.
ನಮಸ್ಕಾರ. ಈ ದಿನ ಬೈರಕೂರು ಗ್ರಾಮ ಪಂಚಾಯಿತಿಯ ಬೈರಕೂರು ಗ್ರಾಮದ ಚೀಕೂರು ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಬಾಯಿಕೊಂಡ ಗಂಗಮ್ಮ ದೇವಸ್ಥಾನ ನೂತನ ದೇವಸ್ಥಾನವನ್ನು ಪ್ರಾಣ ಪ್ರತಿಷ್ಠೆ ಹಾಗೂ ಇದನ್ನು ಮಾಡಿದ್ದಾರೆ. ಅದಕ್ಕೆ ಮೂಲಕರ್ತರಾದ ನಮ್ಮ ವೀರಪ್ಪ ಮತ್ತು ಬೈರಕೂರಿನ ಗ್ರಾಮಸ್ಥರ ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯನ್ನು ನೆರವೇರಿದೆ. ಈ ದೇವಸ್ಥಾನ ಉದ್ಘಾಟನೆ ಆಗಬೇಕಾದ್ರೆ ಈ ಊರಿನ ಜನರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರ ತುಂಬ ಇರ್ತದೆ. ಹಾಗೂ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಾಗಿ ಯಶಸ್ವಿಯಾಗಿ ಮಾಡಿದ ಎಲ್ರಿಗೂ ಕೂಡ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದೇ ರೀತಿಯಾಗಿ ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಹಾಗೂ ತಾಲೂಕಿನ ಎಲ್ಲ ಜನತೆಗೆ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರೂ ಆರೋಗ್ಯ ಐಶ್ವರ್ಯದಿಂದ ಇರಬೇಕು ಅಂತ ಹೇಳ್ಬಿಟ್ಟು ಆ ದೇವಿ ಗಂಗಮ್ಮನಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.